ನಾಳೆ ಈಗ ಒಂದು 3-4 ದಿವಸದಲ್ಲಿ ನನ್ನ ಮಗ ಯುವರಾಜ ಪಟ್ಟಾಭಿಷೇಕ ಇದೆ, ಅದರ ಸಂಬಂಧವಾಗಿ ಒಂದು ದೊಡ್ಡ ಪೀಪಾಯಿ ತರಿಸ್ಬಿಡೋಣ, ಅಲ್ಲಿ ಇಡಿಸ್ಬಿಡೋಣ, ಇಡಿಸ್ಬಿಟ್ಟು ಒಂದು ಅಟ್ಟಣಿಗೆ ಕಟ್ಟಿಸ್ಬಿಡೋಣ. ಈ ಕಡೆಯಿಂದ ಎಲ್ಲರೂ ಅವ್ರ ಮನೆಯಿಂದ ಒಂದೊಂದು ಲೋಟ ಹಾಲು ತಂದು ಹಾಕಬೇಕು, ಆ ಕಡೆಯಿಂದ ಇಳಿದು ಹೋಗಬೇಕು. ನಾವು ನಂತರದಲ್ಲಿ ಅದಕ್ಕೆ ದ್ರಾಕ್ಷಿ ಗೇರ್ಪಪ್ಪು ಎಲ್ಲ ಹಾಕಿ ಒಳ್ಳೆ ಪಾಯಸ ಮಾಡಿಸಿ ಇಡೀ ಜನದವ್ರಿಗೆಲ್ಲ ರಾಜ್ಯದವ್ರಿಗೆಲ್ಲ ಹಂಚೋದು, ಪ್ರತಿಯೊಬ್ಬರು ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಡಂಗುರ ಸಾರಿಸಿ ಅಂತ ಹೇಳಿದ್ರು. ಆಯಿತು, ಎಲ್ರಿಗೂ ಒಪ್ಪಿಗೆ ಆಯಿತು. ಒಪ್ಪಿಗೆ ಆದಮೇಲಿಂದ ಅದರಂತೆ ಎಲ್ಲ ಒಪ್ಕೊಂಡ್ರು, ಎಲ್ಲ ಸಿದ್ಧವಾಯಿತು. ದೊಡ್ಡ ಅಟ್ಟಣಿಗೆ, ಆ ಎತ್ತರದ ಪೀಪಾಯಿ, ಎಲ್ಲರನ್ನು ಪಾಲ್ಗೊಳ್ಬೇಕು ಅಂತ ರಾಣಿವಾಸದ ಹತ್ರನೇ ಇಟ್ಟರು. ಯಾಕೆಂದರೆ ಬೇಗಂಗಳೆಲ್ಲ ಮೇಲಿಂದನೇ ಹಾಕ್ಲಿ ಅನ್ನೋ ಉದ್ದೇಶದಿಂದ ಎಲ್ಲ ಆಯಿತು. ಮೊದಲು ರಾಜ ಹಾಕಿದ್ರು, ಆ ನಂತರ ಬೇಗಂಗಳೆಲ್ಲ ಹಾಕಿದ್ರು, ನಂತರ ಮಂತ್ರಿಗಳು, ಹಾಗೆ ಎಲ್ಲರನ್ನೂ ಹತ್ತಿದ್ರು ಹತ್ತಿದ್ರು, ಕೊನೆ ತನಕ ಎಲ್ಲರೂ ಹತ್ತಿದ್ರು. ಆ ಕಡೆಯಿಂದ ಇಳ್ಕೊಂಡು ಹೊರಟೋದ್ರು. ಪ್ರಾರಂಭ ಆಗುವಾಗ ಸಂಜೆ 6 ಗಂಟೆ ಮೇಲೆ ಅಮಾವಾಸ್ಯೆ ದಿವಸ ಇಟ್ಟಿದ್ರು. ಯಾರು ಅಂತ ಐಡೆಂಟಿಟಿ ಗೊತ್ತಾಗಬಾರ್ದಲ್ಲ, ಎಲೆಕ್ಷನಲ್ಲಿ ವೋಟ್ ಹಾಕ್ತೀವಲ್ಲ ಹಾಗೆ. ಸರಿ ಆಯಿತು, ಅದೆಲ್ಲ ಗೊತ್ತಾಯಿತು, ಎಲ್ಲ ಮಾಡಿದ್ರು, ಎಲ್ಲರೂ ಹಾಕೋದ್ರು. ಮಾರನೇ ದಿನ ಎಲ್ಲ ಅವರೆಲ್ಲ ಬಂದರು, ಬಾಣಸಿಗರು. ಬಂದಾದ್ಮೇಲಿಂದ ಪಾಯಸ ಮಾಡಬೇಕು, ಹಾಲಿನ ಪೀಪಾಯಿ ತೆಗೀರು ಅಂತಾರೆ. ಬರೇ ನೀರು, ಬರೇ ನೀರು, ಇದೇನಿದು ಬರೇ ನೀರಿದೆಯಲ್ಲ ಅಂತ ಹೇಳ್ಬಿಟ್ಟು ಅಂತ ಭಾಳ ಯೋಚನೆ ಆಯಿತು. ಏನು ಕರೆಸಿದಿರಿ, ಏನು ಡಂಗುರ ಹೊಡೆಸಿದಿರಿ ನೋಡಿ ಒಂದು ಸರ್ತಿ ಅಂತ. ಇಲ್ಲ, ಹಾಲು ಅಂತ ಸ್ಪಷ್ಟವಾಗಿತ್ತು. ಎಲ್ಲ ಆಯಿತು, ಇದರಲ್ಲೇನೋ ಮೋಸ ಆಗಿದೆ ಅಂತ ಅಕ್ಬರನಿಗೆ ಅರ್ಥ ಆಯಿತು. ಅರ್ಥ ಆದಮೇಲೆ ಬೀರ್ಬಲ್ನ ಕರೆಸ್ರಿ ಅಂದರು. ಅವನಿಲ್ಲ, ಎಲ್ಲೋ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನೆ. ಮನೆಗೆ ಕಳಿಸಿ ಹುಡುಕಿಸಿ ಕರೆದ್ರು. ಆಗ ಬೀರ್ಬಲ ಬರ್ತಾನೆ, ಬಂದಮೇಲೆ ಹೇಳ್ತಾನೆ, ಎಲ್ಲರೂ ಮುಂದೆ ನಿಮಗೆ ಅವಮಾನ ಆಗಬೇಕು, ಇಲ್ಲ ಪ್ರೈವೇಟ್ ಅಲ್ಲೋ ಅಂತ. ರಾಜ ನೋಡ್ದ, ಪ್ರೈವೇಟೇ ವಾಸಿ ಅಂದ್ಬಿಟ್ಟು ನಡೀರಿ ಅಂತಂದ. ಏನಯ್ಯ ಇದರಲ್ಲಿ ಯಾಕೆ ಏನಾಯಿತು, ಎಲ್ಲಿ ತಪ್ಪಿದ್ದೀವಿ ಅಂತ. ಆಗ ಬೀರ್ಬಲ್ ಹೇಳ್ತಾನೆ, ಮೊಟ್ಟ ಮೊದಲನೇದಾಗಿ ನಿಮ್ಮ ಯುವರಾಜನ ಪಟ್ಟಾಭಿಷೇಕ, ಪ್ರಜೆ ಯಾಕೆ ಹಾಲು ಕೊಡಬೇಕು? ಸೊ ಇನ್ಹರೆಂಟ್ಲಿ ಮಿಸ್ಟೇಕು. ಎರಡನೇದು, ನಿಮ್ಮ ಇದನ್ನು ಪೂರ್ತಿ ಇನ್ನೊಂದು ಸತಿ ಓದಿ ಒಂದು ಲೋಟ ಹಾಲು ಹಾಕಬೇಕು, ದ್ರಾಕ್ಷಿ ಗೇರ್ಪಪ್ಪು ಸಕ್ಕರೆ ಎಲ್ಲ ನಾವು ಹಾಕ್ತೀವಿ ಅಂತಿದೆ. ಶುರು ಮಾಡಿದ್ಯಾರು? ನಾನು. ನೀವೇನು ಹಾಕಿದ್ರಿ? ರಾಜನ್ಗೆ ಕೇಳ್ತಾನೆ ಬೀರ್ಬಲ್ಲು, ನೀವೇನು ಹಾಕಿದ್ರಿ ಅಂತ. ಅವನು ಗೊತ್ತಿಲ್ದಲ್ನೇ ಆ ಕಡೆ ಈ ಕಡೆ ಬೇಗಂ ಕಡೆಗೆ ನೋಡ್ಬಿಟ್ಟು ಕೊನೆಗೆ ತಲೆ ತಗ್ಗಿಸ್ತಾನೆ. ಗೊತ್ತಾಗುತ್ತೆ ಅವನು ಶುರು ಮಾಡಿದ್ದೆ ನೀರಿನಿಂದ ಅಂತ. ಬೇಗಂಗಳು ಏನು ಹಾಕಿದ್ರು ಅಂತ ಕೇಳ್ತಾನೆ. ಜಾಪಾನನ್ನೇ ನೀರು ಹಾಕಿದ್ಮೇಲೆ ನಾವಿನ್ನೇನು ಅಂತ ನಾವು ನೀರೇ ಹಾಕಿದ್ದೀವಿ ಅಂತ. ಮುಂದೆ ಮಂತ್ರಿವರ್ಯರು ಪ್ರತಿಯೊಬ್ಬರು ಎಲ್ಲರನ್ನು ಕೇಳ್ತಾರೆ. ಎಲ್ಲರ ಮನಸ್ಸಿನಲ್ಲಿ ಅವತ್ತು ಉಳಿದಿದ್ದು ಒಂದೇ, ಇಡೀ ಊರಿನವರು ಹಾಲನ್ನು ಹಾಕ್ತಾ ಇದ್ದಾರೆ, ನಾನೊಬ್ಬ ನೀರು ಹಾಕಿದ್ರೆ ಹೇಗೆ ಗೊತ್ತಾಗುತ್ತೆ ಅಂತ. ಈ ಒಂದು ಉದಾಹರಣೆಯನ್ನು ನನ್ನ ಮಗನಿಗೆ ಕೊಟ್ಟ ಮೇಲೆ ಸಂಧ್ಯಾವಂದನೆ, ಅರ್ಘ್ಯ, ತೀರಾ ಆಪತ್ಕಾಲೀನ ಸಂದರ್ಭ ಬಿಟ್ಟರೆ ಬಿಡೋ ಅಷ್ಟಿಲ್ಲ ಅನ್ನೋದು ಆ ಮನವರಿಕೆ ಆಯಿತು.